ಹಾಯ್ ಹಲೋ, Swathi Kannada ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊದಲಿಗೆ ಗಣೇಶನನ್ನು ದರ್ಶನವನ್ನು ಮಾಡಿಕೊಂಡು ನಾವು ಮಂಗಳವಾರ ನೋಡಿ ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ, ಯಾವ ರೀತಿ ಅಲಂಕಾರವನ್ನು ಮಾಡಿದ್ದಾರೆ ಅನ್ನೋದನ್ನು ಸಣ್ಣದಾಗಿ ಒಂದು ಕ್ಲಿಪ್ಪಿಂಗನ್ನು ತೆಗೆದುಕೊಂಡಿದ್ವಿ. ನೋಡಿ, ಇಲ್ಲಿ ನವದುರ್ಗೆಯನ್ನು ಈ ರೀತಿಯಲ್ಲಿ ಅಲಂಕಾರವನ್ನು ಮಾಡಿದ್ದಾರೆ ದೇವಸ್ಥಾನದಲ್ಲಿ. ನೋಡಿ, ನಾನು ಮನೆಯಲ್ಲಿ ಹೊಸಲು ಪೂಜೆಯನ್ನು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಮತ್ತು ದೇವರ ಮನೆಯಲ್ಲಿ ಇವಾಗ ನಾವೇನು ಮೊದಲನೇ ದಿವಸ ಹೂವುಗಳನ್ನು ಹಾಕಿರ್ತೀವಲ್ವ ದೇವರಿಗೆ, ಆ ಹೂಗಳನ್ನು ತೆಗೆದುಬಿಟ್ಟು ನಾವಿಲ್ಲಿ ನೆಕ್ಸ್ಟು ಈ ರೀತಿ ಮತ್ತೆ ಹೂಗಳನ್ನು ಚೇಂಜ್ ಮಾಡಿದ್ದೀನಿ ಅಷ್ಟೇ. ದೇವರ ವಿಗ್ರಹಗಳನ್ನ ಯಾವುದೇ ಕಾರಣಕ್ಕೂ ನಾನು ಮುಟ್ಟೋದಕ್ಕೆ ಹೋಗಿಲ್ಲ. ಹೂಗಳನ್ನು ತೆಗೆದು ಬೇರೆ ಹೂವನ್ನು ಚೇಂಜ್ ಮಾಡ್ಕೊಂಡಿದ್ದೀನಿ. ಇವತ್ತು ನೈವೇದ್ಯಕ್ಕೆ ನಾವು ಸಕ್ಕರೆಯನ್ನು ಬಳಸಿ ಏನಾನ ಒಂದು ಪದಾರ್ಥವನ್ನು ಮಾಡಬೇಕು. ಹಾಗಾಗಿ ನಾನಿಲ್ಲಿ ಕೇಸರಿ ಭಾತನ್ನು ಸಕ್ಕರೆಯನ್ನು ಬಳಸ್ಕೊಂಡು, ಸಕ್ಕರೆ ಹಾಲು ತುಪ್ಪ ಬಳಸ್ಕೊಂಡು ಕೇಸರಿ ಭಾತನ್ನು ಮಾಡ್ಕೊಂಡಿದ್ದೀನಿ. ಕೇಸರಿ ಭಾತು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಕೇಸರಿ ಭಾತ್ ಮಾಡೋದಕ್ಕೆ ನಾನು ಮೊದಲಿಗೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು ಕಪ್ಪಷ್ಟು ರವೆ ಹಾಕಿ ಚೆನ್ನಾಗಿ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಹುರಿದಿದ್ದೀನಿ. ಇಲ್ಲಿ ಮತ್ತೆ ಆ ರವೆಯನ್ನು ಸೈಡಿಗೆ ತೆಗೆದಿಟ್ಕೊಂಡು ಮತ್ತೆ ಒಂದು ಬಾಣಲಿಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ತುಪ್ಪಕ್ಕೆ ನಾನು ಗೋಡಂಬಿ ದ್ರಾಕ್ಷಿಯನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಗೋಡಂಬಿನ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಗೋಡಂಬಿ ಇಷ್ಟ ಇಲ್ಲ, ದ್ರಾಕ್ಷಿ ಮಾತ್ರ ಚೆನ್ನಾಗಿ ಆರಿಸ್ಕೊಂಡು ತಿಂತಾರೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಆ ರೀತಿಯಲ್ಲಿ ಬಳಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಏನು ರವೆಯನ್ನು ತಗೊಂಡಿದ್ನಲ್ವ, ಇದೇ ಮೆಜರ್ಮೆಂಟಲ್ಲಿ ತೆಗೆದುಕೊಂಡಿದ್ದೀನಿ. ಒಂದು ರವೆಗೆ ಮೂರು ನೀರನ್ನು ಹಾಕ್ತಾಯಿದ್ದೀನಿ. ಎರಡು ನೀರು, ಒಂದು ಕಪ್ಪಷ್ಟು ಹಸೆ ಹಾಲನ್ನು ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ನೀವು ಹಾಲು ಹಾಕಿ ಮಾಡೋದ್ರಿಂದ ಕೇಸರಿ ಭಾತ್ ಅನ್ನೋ ಅಂಥದ್ದು ಸಾಫ್ಟಾಗಿ ಬರುತ್ತೆ. ನೀವು ಎಷ್ಟೊತ್ತು ಬೇಕಾದರೂ ಇಷ್ಟಿದ್ರೂ ಕೂಡ ಅದು ಗಟ್ಟಿಯಾಗಿ ಬರೋದಿಲ್ಲ. ನಾನಿಲ್ಲಿ ಒಂದು ಅಳತೆಯ ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಇದು ಮೀಡಿಯಮ್ ಸ್ವೀಟ್ ಬರುತ್ತೆ. ನಮಗಿನ್ನೂ ಸ್ವೀಟು ಜಾಸ್ತಿ ಬೇಕು ಅನ್ನೋವಂಥವ್ರು ನೀವು ಒಂದೂವರೆ ಕಪ್ಪಷ್ಟು ಸಕ್ಕರೆಯನ್ನು ಬಳಸ್ಕೊಳ್ಬಹುದು. ನಂದಿಲ್ಲಿ ಮೀಡಿಯಮ್ ಆಗಿ ಸ್ವೀಟ್ ಇರುತ್ತೆ, ಯಾವುದು ಹೆಚ್ಚು ಕಮ್ಮಿ ಅನ್ನೋ ಥರ ಇರೋದಿಲ್ಲ. ಹಾಗಾಗಿ ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪನೇ ರವೆನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇರಬೇಕು. ಯಾಕಂದರೆ ಗಂಟಾಗ್ಬಿಟ್ರೆ ಕೇಸರಿ ಭಾತು ತುಂಬ ಚೆನ್ನಾಗಿ ಬರೋದಿಲ್ಲ. ಗಂಟು ಗಂಟು ಆಗ್ಬಿಟ್ರೆ ನಮಗೆ ಅದರ ಟೇಸ್ಟ್ ಅನ್ನೋದು ಸಿಗೋದಿಲ್ಲ. ನೋಡಿ, ಇವಾಗ ಏ ಯಾವ ಚೆನ್ನಾಗಿ ಇದು ಕೊತ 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 ಅಂಥೇಳಿ ಒಂದು ಎರಡು ನಿಮಿಷ ಚೆನ್ನಾಗಿ ಇದು ಕುದಿಬೇಕಾಗುತ್ತೆ. ನೋಡಿ, ಇವಾಗ ನಾನು ಗ್ಯಾಸನ್ನು ಕಂಪ್ಲೀಟಾಗಿ ಆಫ್ ಮಾಡ್ಕೊಂಡಿದ್ದೀನಿ. ರವೆ ಎಲ್ಲ ನಮ್ಮದು ಚೆನ್ನಾಗಿ ಬೆಂದಿದೆ. ಈ ಸಮಯದಲ್ಲಿ ನಾನು ಇದಕ್ಕೆ ಗೋಡಂಬಿ ದ್ರಾಕ್ಷಿ ಏನು ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಲ್ಲಿ ಇದು ನಾವು ಬೆಳಗ್ಗೆಯಿಂದ ಸಂಜೆ ಗಂಟೆವರೆಗೂ ಇಟ್ಟರೂ ಕೂಡ ಇದು ಯಾವುದೇ ರೀತಿ ಗಟ್ಟಿ ಆಗೋದಿಲ್ಲ. ಮತ್ತು ನೋಡಿ, ಲಾಸ್ಟಲ್ಲಿ ಈ ರೀತಿಯಲ್ಲಿ ಬಂದಿದೆ. ನಾವು ನವರಾತ್ರಿ ಎರಡನೇ ದಿವಸ ಬ್ರಹ್ಮ ಬ್ರಹ್ಮಚಾರಿಣಿ ಅಮ್ಮನವರನ್ನು ಆರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಬಣ್ಣ ಬರೋದಾದರೆ ಹಸಿರು, ಬಿಳಿ ಬಣ್ಣದ ಯಾವ ಹೂವನ್ನು ಬೇಕಾದರೂ ನೀವು ದೇವರಿಗೆ ಮುಡಿಸಬಹುದು. ನೋಡಿ, ನಮ್ಮ ಮನೆ ಹತ್ತಿರದಲ್ಲಿ ಈ ರೀತಿ ಅಲಂಕಾರವನ್ನು ಮಾಡಿದರು. ನೋಡಿ, ನೈವೇದ್ಯದ ರೆಸಿಪಿ ಈ ರೀತಿಯಾಗಿ ಬಂದಿದೆ.
ಮತ್ತು ಇದು ನಾನಿಲ್ಲಿ ಮೊದಲಿಗೆ ಗಣೇಶ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ನಾನಿಲ್ಲಿ ತೋರಿಸ್ತಾ ಇರುವಂಥದ್ದು ಬನ್ನಿ ಮರ. ಬನ್ನಿ ಮರ ಈ ಒಂದು ನವರಾತ್ರಿಯಲ್ಲಿ ತುಂಬ ವಿಶೇಷವಾಗಿ ಆರಾಧನೆಯನ್ನು ಮಾಡ್ತಾರೆ. ನೋಡಿ, ಇವತ್ತಿನ ದಿವಸಕ್ಕೆ ನಾವು ಮೂರನೇ ದಿವಸದ ಇವಾಗ ನಾನು ತೋರಿಸ್ತಾ ಇರೋದು ಇದು ಬೆಳಗಿನ ಪೂಜೆ. ಇಲ್ಲಿ ನೋಡಿ, ಬನ್ನಿ ಮರಕ್ಕೆ ಸಂಪಿಗೆ ಹೂವು ಆಗಿರಬಹುದು, ಕೆಂಪು ಬಣ್ಣದ ಹೂವು, ತಾವರೆ ಹೂವು, ಯಾವ ಹೂವನ್ನಾದರೂ ಸಹ ನೀವು ಇಟ್ಟು ಪೂಜೆಯನ್ನು ಮಾಡಬಹುದು. ಯಾರ ಮನೆ ಹತ್ರಕ್ಕೆ ತುಳಸಿ ಸುತ್ತೋದಕ್ಕೆ ಸಾಧ್ಯ ಇಲ್ಲ ಅನ್ನೋವಂಥವ್ರು ಈ ರೀತಿ ದೇವಸ್ಥಾನಗಳಲ್ಲಿ ಸುತ್ತೋದಕ್ಕೆ ಅವಕಾಶ ಇರುತ್ತೆ, ನೀವು ಸುತ್ತಬಹುದು. ನೋಡಿ, ಒಂದರಿಂದ ಒಂಬತ್ತನೇ ದಿವಸದವರೆಗೂ ಯಾವ ಯಾವ ಒಂದು ಬಣ್ಣದ ನಾವು ಸೀರೆಯನ್ನು ಉಟ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಇದು ನಂದು ಮೂರನೇ ದಿವಸದ್ದು. ದೇವಸ್ಥಾನದಿಂದ ಬಂದು ನನ್ನ ಮನೆಯಲ್ಲಿ ಪೂಜೆ ಮಾಡಿ ಹೋಗಿದ್ದೆ. ಹೋಗುವಾಗ ಫೋಟೋ ಹಿಡಿಯೋಕ್ಕಾಗಲಿಲ್ಲ. ಹಾಗಾಗಿ ಬೆಳಗ್ಗೆ ಹೋಗುವಾಗ ಈ ರೀತಿ ಸಣ್ಣದಾಗಿ ಒಂದು ರಂಗೋಲಿಯನ್ನು ಹಾಕ್ಕೊಂಡಿದ್ದೀನಿ. ಆ ಕಡೆ ಈ ಕಡೆ ದೀಪವನ್ನು ಇಟ್ಟು ನಾನು ಪೂಜೆಯನ್ನು ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದಿರುವಂಥದ್ದು. ನಾವು ಮೂರನೇ ದಿವಸ ಚಂದ್ರಘಂಟಾ ದೇವಿಯನ್ನು ಆರಾಧನೆಯನ್ನು ಮಾಡ್ಕೊಳ್ತೀವಿ. ನೋಡಿ, ಇಲ್ಲಿ ಗೊಂಬೆಯನ್ನು ಕೂರಿಸೋದಾಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಚಂದ್ರಘಂಟಾ ದೇವಿಗೆ ನಾವು ಯಾವ ಬಟ್ಟೆಯನ್ನು ಧರಿಸ್ಬೇಕಂದ್ರೆ ಗ್ರೇ ಕಲರ್ ಒಂದು ಸೀರೆ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ನೀವು ಹಾಕ್ಕೊಂಡು ತಾಯಿಗೆ ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು. ತಾವರೆ ಹೂವು ಇಲ್ಲ ನಿಮಗೆ ಯಾವ ಹೂವು ಅವೈಲೇಬಲ್ ಇದೆಯೋ ಅದು ತಾವರೆ ಹೂವು ಇಟ್ಟಿದ್ರಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ನೋಡಿ, ಅಮ್ಮನವ್ರಿಗೆ ಈ ರೀತಿ ಪದ್ಮಾವತಿ ದೇವರು ಇವರು ಪದ್ಮಾವತಿ ದೇವರಿಗೆ ಈ ರೀತಿಯಲ್ಲಿ ಅಲಂಕಾರವನ್ನು ಮಾಡಿದ್ದಾರೆ. ಇಲ್ಲಿ ಅವತ್ತಿನ ದಿವಸ ನಾವು ಹಾಲಿನಿಂದ ಮಾಡಿರುವಂತಹ ಒಂದು ಪದಾರ್ಥವನ್ನು ದೇವರಿಗೆ ನೈವೇದ್ಯವನ್ನು ಮಾಡ್ಕೊಳ್ಬೇಕು. ಇದು ನಾನು ತೋರಿಸ್ತಾ ಇರೋವಂಥದ್ದು ಮೂರನೇ ದಿವಸದ್ದು. ಈ ದಿವಸ ನಮಗೆ ಇದು ಶನಿವಾರ ಬಂದಿರುವಂಥದ್ದು, ಅಕ್ಟೋಬರು ದಿವಸ ನಮಗೆ ಶನಿವಾರ ತಾರೀಕು ಬಂದಿರುವಂಥದ್ದು. ನೋಡಿ, ಇಲ್ಲಿ ಅನ್ನನ ನಾಲ್ಕು ವಿಜಿಲ್ ಬೇಯಿಸ್ಕೊಂಡಿದ್ದೀನಿ. ನಾನಿಲ್ಲಿ ಸ್ಟೋರ್ ಅಕ್ಕಿನ ತೆಗೆದುಕೊಂಡಿದ್ದೀನಿ. ಇದನ್ನು ನೋಡಿ, ಅನ್ನ ಬೇಯಿಸಿರೋ ಅಂತನ ನಾನು ಒಂದು ಚಿಕ್ಕ ಪಾತ್ರೆಗೆ ಹಾಕ್ಬಿಟ್ಟು ಇಲ್ಲಿ ಹಸೆ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀವು ನಮ್ಮ ಕೈನಲ್ಲಿ ಪ್ರಸಾದ ಮಾಡೋದಕ್ಕೆ ಟೈಮ್ ಇಲ್ಲ, ಸಾಧ್ಯ ಇಲ್ಲ ಅನ್ನೋವಂಥವ್ರು ನೀವು ಖಂಡಿತವಾಗ್ಲೂ ಹಸೆ ಹಾಲನ್ನು ದೇವರಿಗೆ ನೀವು ನೈವೇದ್ಯವನ್ನು ಮಾಡ್ಕೊಳ್ಬಹುದು. ನಾನಿಲ್ಲಿ ಒಂದು ಬೌಲು ಅಕ್ಕಿಗೆ ಒಂದು ಬರೆ ಬೌಲ್ ಆಗುವಷ್ಟು ಹಾಲನ್ನು ಸೇರಿಸ್ಬಿಟ್ಟು ಒಂದು ಮುಕ್ಕಾಲು ಕಪ್ಪಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ತಳ ಯಾವುದೇ ರೀತಿಗೂ ಹಿಡಿಯೋದಿಲ್ಲ. ಮತ್ತು ನಮ್ಮದು ಇದು ಖೀರ್ ಪಾಯಸ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೂ ಕೂಡ ನಾನು ಗೋಡಂಬಿ ದ್ರಾಕ್ಷಿಯನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ನಮ್ದು ಇವಾಗ ನೋಡಿ ಪ್ರಸಾದ ಅನ್ನುವಂಥದ್ದು ನಮ್ಮದು ರೆಡಿ ಆಯಿತು. ಮತ್ತು ನೋಡಿ, ಇಲ್ಲಿ ನಾನು ಮತ್ತೆ ನಿಮಗೆ ಬನ್ನಿ ಮರದ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾರಿಗೆಲ್ಲ ತುಂಬ ದಿನದಿಂದ ಮಕ್ಕಳಾಗಿಲ್ಲ ಅನ್ನೋವಂಥವ್ರಾಗಿರ್ಬೋದು, ನಮಗೆ ಹಣಕಾಸಿನ ತುಂಬ ಸಮಸ್ಯೆ ಅನ್ನೋವಂಥವ್ರು ಈ ನವರಾತ್ರಿಯಲ್ಲಿ ಒಂಬತ್ತು ದಿನದಲ್ಲಿ ಒಂದು ದಿವಸನಾದರೂ ಈ ಬನ್ನಿ ಮರ ಮರಕ್ಕೆ ಹೋಗಿ ನೀವು ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಆ ಪೂಜೆ ಮಾಡೋವಂಥ ಸಂದರ್ಭದಲ್ಲಿ ಯಾರ್ದೋ ಜೊತೆಗೆ ಮಾತಾಡಬಾರ್ದು ಸ್ನೇಹಿತರೆ. ಆದಷ್ಟು ನೀವು ಬ್ರಾಹ್ಮಿ ಮುಹೂರ್ತದ ಪೂಜೆಯನ್ನು ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿ ನೋಡಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಅಲ್ಲೂ ಸಹ ನಾವು ಅವತ್ತು ಶನಿವಾರ ಆಗಿರೋದ್ರಿಂದ ಅಲ್ಲೂ ನಾನು ಅವತ್ತಿನ ದಿವಸ ಹೋಗಿ ಪೂಜೆಯನ್ನು ಸಲ್ಲಿಸ್ಕೊಂಡು ಬಂದ್ವಿ. ನೋಡಿ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಗ್ರೇ ಕಲರ್ ಸೀರೆಯನ್ನು ಉಟ್ಕೊಳ್ಳಿ. ತಾವರೆ ಹೂವು ನಿಮಗೆ ಯಾವ ಹೂವು ಸಾಧ್ಯ ಆಗುತ್ತೋ ತಾವರೆ ಹೂಕಿದ್ರೆ ನಿಮ್ಮದು ಹಣಕಾಸಿನ ಸಮಸ್ಯೆ ಅನ್ನುವಂಥದ್ದು ದೂರ ಆಗುತ್ತೆ. ನೋಡಿ, ಇಲ್ಲಿ ನಾವು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಈ ರೀತಿ ಅಲಂಕಾರವನ್ನು, ಅಮ್ಮನವರನ್ನು ಗೊಂಬೆ ಅಲಂಕಾರವನ್ನು ಈ ರೀತಿಯಾಗಿ ಮಾಡಿದರು. ಕ್ಲಿಪ್ಪಿಂಗನ್ನು ನಾನು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ, ಯಾಕಂದರೆ ತುಂಬ ರಶ್ ಇರುತ್ತೆ. ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಸುಮ್ಮನೆ ಯಾರ ಕೈಲ ಏನೋ ಅನಿಸ್ಕೋಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪನೇ ಕ್ಲಿಪ್ಪಿಂಗನ್ನು ತೆಗೆದುಕೊಂಡಿದ್ದೀನಿ. ಆ ಚಂದ್ರಘಂಟಾ ದೇವಿ ಬ್ರಹ್ಮಚಾರಿ ಅಮ್ಮನವರು ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ತಿಳಿಸ್ಕೊಡ್ತೀನಿ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ಕ್ಲಿಪ್ಪಿಂಗನ್ನು ತೆಗೆದುಕೊಳ್ಳೋದಕ್ಕೆ ಟ್ರೈ ಮಾಡಿದ್ದೀನಿ. ನೋಡಿ, thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.